Hello, welcome back to Pooja's lifestyle Kannada vlog. Yes, ಇವತ್ತು ಬಂದುಬಿಟ್ಟು ಆಲ್ರೆಡಿ ಎಲ್ಲರೂ ತಮ್ಮೆಲ್ಲ ನೋಡಿರ್ತೀರ. ಎಸ್, ಇದು ಬಂದು ಮೊಮೊಸ್ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕಪ್ಪ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ, ನನ್ನ ಪ್ರೀವಿಯಸ್ ವೀಡಿಯೋ ನೋಡಿದರೆ ನಮ್ಮ ತಾತ ಶಬರಿಮಲೆಗೆ ಹೋಗಿದ್ದಾರೆ. ಸೊ ನಾನ್ ವೆಜ್ ಏನೂ ಮಾಡೋಂಗಿಲ್ಲ. ಸೊ ಸ್ವಲ್ಪ ವೆಜ್ ಮೇಲೆ ಕ್ರೇವಿಂಗ್ಸ್ ಜಾಸ್ತಿ ಆಗ್ತದೆ, ಏನಾದ್ರು ತಿನ್ನಬೇಕು ಏನಾದ್ರು ತಿನ್ನಬೇಕು ಅಂತ. ಸೊ ಏನು ಮಾಡೋಣ ಅಂತೆಲ್ಲ ಅಂದ್ಕೊಂಡ್ವಿ. ನೆನ್ನೆ ಮೊನ್ನೆ ಎಲ್ಲ ಏನು ಮಾಡಿದ್ವಿ, ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಿದೆ ವೆಜ್ಜಲ್ಲಿ ಅಂತ ಅಂದರೆ ಈ ಗೋಬಿ ಅದೆಲ್ಲ ಅಷ್ಟು ಇದಾಗೋದಿಲ್ಲ, ಬಟ್ ತಿಂತೀವಿ, ಬಟ್ ಎಷ್ಟು ಅಂತ ತಿನ್ನೋದಕ್ಕಾಗುತ್ತೆ. ಸೊ ಚೇಂಜ್ ಇರಲಿ ಅಂದ್ಬಿಟ್ಟು ಪಿಜ್ಜಾ, ಗಾರ್ಲಿಕ್ ಬ್ರೆಡ್ ಈ ರೀತಿ ಎಲ್ಲ ಆರ್ಡರ್ ಮಾಡ್ಕೊಂಡು ತಿಂದ್ವಿ. ಬಟ್ ಆದರೂ ಸಮಾಧಾನ ಆಗ್ತಿಲ್ಲ ನನಗಂತೂ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಅಂದರೆ ನಾವು ಸಿಕ್ಕಾಪಟ್ಟೆ ನಾನ್ ವೆಜ್ ಅಡಿಟರ್, ಅದರಲ್ಲೂ ನಾನು ನಾನ್ ವೆಜ್ ಇದ್ರೇ ಊಟ ಮಾಡೋದು ಈ ರೀತಿ ನಾನು. ಸೊ ನನಗೊಂದು ಸ್ವಲ್ಪ ಬಿಡೋದಕ್ಕೆ ಸ್ವಲ್ಪ ಕಷ್ಟನೇ. ಸೊ ಅದಕ್ಕೋಸ್ಕರ ಏನು ಮಾಡಿದೆ, ಇಲ್ಲ ಇವತ್ತು ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೆಜಿಟೇಬಲ್ಸ್ ಮನೇಲಿ ತುಂಬ ಇದ್ದಿದ್ದರಿಂದ ಮೊಮೊಸ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಏನಕ್ಕಂದರೆ ಫಸ್ಟ್ ಟೈಮ್ ಮಾಡ್ತಿರೋದು, ಒಂದು ಸತಿನೂ ತಿಂದೂ ಇಲ್ಲ. ಇಲ್ಲ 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 ಒಂದು ಸತಿ ಏನೋ ನನ್ನ ಫ್ರೆಂಡ್ಸ್ ಜೊತೆ ಹೋದಾಗ ಒಂದು ಸತಿ ತಿಂದಿದ್ದು ಅಷ್ಟೇ. ಅದು ಬಿಟ್ಟರೆ ಮನೇಲಿ ಟ್ರೈ ಮಾಡೋದು ಆ ಥರ ಎಲ್ಲ ಏನೂ ಮಾಡಿಲ್ಲ. ನನಗೆ ಬರೋದಿಲ್ಲ ಮೊಮೊಸ್ ಮಾಡೋದಕ್ಕೆ. ಸೊ ಯೂಟ್ಯೂಬ್ನ ನೋಡಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಮೊಮೊಸ್ ಹಾಗೆಯೇ ರೆಡ್ ಚಟ್ನಿ ಹೇಗೆ ಮಾಡೋಣ ಅಂತ ಅಂದ್ಕೊಂಡು ಇವಾಗೆಲ್ಲ ರೆಡಿ ಮಾಡ್ಕೊತಿದ್ದೀವಿ. ಇವಾಗ ಹೋಗಿ ಮೊಮೊಸ್ ಮಾಡಬೇಕು. ಜೊತೆಗೆ ನಾನು ಒಬ್ಬಳೇ ಮಾಡೋದಕ್ಕೆ ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಅಮ್ಮನ ಮನೆಗೆ ಬಂದು ಮಾಡ್ತಿದ್ದೀನಿ. ಜೊತೆಗೆ ನಮ್ಮ ಅಕ್ಕನೂ ಕರೆದಿದ್ದೀನಿ, ಏನಕ್ಕಂದರೆ ಅವಳು ರಜೆ ಇದೆ, ಮನೇಲೇ ಇದ್ದಾಳಲ್ವ. ಸೊ ನಮ್ಮನೆ ಎದುರುಗಡೆನೇ ಪಾರ್ಕ್ ಇರೋದ್ರಿಂದ ಮಕ್ಕಳನ್ನೆಲ್ಲ ಆರಾಮಾಗಿ ಆಟ ಆಡಿಸ್ಕೊಂಡು ಮನೆ ಕರ್ಕೊಂಡು ಹೋಗ್ಬೋದು. ಸೊ ಬಾ ಅಂತಂದೆ, ಅವಳು ಸರಿ ಕಣೆ ಬರ್ತೀನಿ ಅಂತ ಅಂದ್ಬಿಟ್ಟು. ಏನಕ್ಕಂದರೆ ಮೊನ್ನೆ ಅವಳು ಪಿಜ್ಜಾ ಪಾರ್ಟಿ ಕೊಡಿಸಿದ್ಲು, ಅವಳು ಆರ್ಡರ್ ಮಾಡಿಕೊಟ್ಟಿದ್ಲು. ಸೊ ಇದಕ್ಕೆ ನಾನು ಇವತ್ತು ರಿಟರ್ನ್ ಪಾರ್ಟಿ ಕೊಡಬೇಕಲ್ವ. ಸೊ ಅದಕ್ಕೋಸ್ಕರ ಮೊಮೊಸ್ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿಕೊಂಡು ಎಲ್ಲ ತಂದಿದ್ದೀನಿ. ಮೈನೀಸ್ ಆಗಿರ್ಬೋದು, ಚಟ್ನಿ ಎಲ್ಲ ರೆಡಿ ಆಗಿದೆ. ಈಗ ಇವಾಗ ಹೋಗಿ ಎಲ್ಲ ನೀಟಾಗಿ ಬೇಕ್ ಮಾಡಬೇಕು, ಅಂದರೆ ಸ್ಟೀಮ್ ಮಾಡಬೇಕದು. ಸ್ಟೀಮ್ ಮಾಡಿ ತಿನ್ನಬೇಕು. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ ಹೆಂಗೆ ಬರುತ್ತೆ ಹೇಗೆ ಏನು. ಯೂಟ್ಯೂಬ್ ನೋಡ್ಕೊಂಡು ಮಾಡ್ತಿದ್ದೀನಿ, ನನ್ನಿಷ್ಟಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Let's go and do the momos with green chutney, sorry green chutney ಅಲ್ಲ ರೆಡ್ ಚಟ್ನಿ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ಮೊಮೊಸ್ ರೆಡ್ ಚಟ್ನಿ ಮಾಡೋದಕ್ಕೆ ಒಂದು ಎಂಟು ಟೊಮ್ಯಾಟೊ ದಪ್ಪ ಸೈಜಂದು, ಹಾಗೆಯೇ ನಮಗೆ ಖಾರ ಜಾಸ್ತಿ ಬೇಕಲ್ವ, ಸೊ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಒಂದು ಹತ್ತು ಒಣಗಿದ ಮೆಣಸಿನ್ಕಾಯಿ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ನೀಟಾಗಿ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡ್ಮೇಲೆ ಇದ್ರ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಆ ಪ್ಯಾನಲ್ಲಿ ಹೆಂಗೆ ಫ್ರೈ ಮಾಡೋದು ಈ ಒಂದು ಸಾಸನ್ನ ಅಂತ ತೋರಿಸ್ತೀನಿ ಬನ್ನಿ. ಐದೇ ನಿಮಿಷದಲ್ಲಿ ಎಷ್ಟೇ ತರಕಾರಿ ಇದ್ರೂ ಈ ಚಾಪರ್ನ ಯೂಸ್ ಮಾಡಿಕೊಂಡು ಎಷ್ಟು ತರಕಾರಿ ಬೇಕಾದರೂ ಐದು ನಿಮಿಷದಲ್ಲಿ, ಒಂದು ಅರ್ಧ ಗಂಟೆ ಒನ್ ಅವರ್ ಹಿಡಿಯುತ್ತೆ ಇಷ್ಟು ಚಿಕ್ಕದಾಗಿ ಕಟ್ಟಾಗೋದಕ್ಕೆ. ಇದ್ರಲ್ಲಿ ನೋಡಿ ಎಷ್ಟು ಪುಟ್ಟ ಪುಟ್ಟ ಪುಟ್ಟದಾಗಿ ಎಲ್ಲನೂ ನೀಟಾಗಿ ಕಟ್ ಮಾಡಿಕೊಡ್ತಿದೆ. ಮೊಮೋಸಿಗೆ ಆ್ಯಕ್ಚುಲಿ ಹಿಂಗೆ ಬೇಕಾಗಿರೋದು, ಇಷ್ಟು ಚೆನ್ನಾಗಿದ್ರೇ ಚೆಂದ ಮೊಮೊಸ್. ಅದನ್ನು ಸ್ಟಫಿಂಗ್ ಮಾಡೋದಕ್ಕೆ ನೋಡಿ ಈ ರೀತಿ ಕಟ್ ಮಾಡಿ ಹಾಕೋದು. ಪುಟ್ಟದಾಗೆ ಪಲ್ಯ ಮಾಡ್ಕೊಂಬಿಡೋಣ, ಸ್ಟಫಿಂಗಿಗೆ ಬೇಕಾಗಿರುವಂಥ ಪಲ್ಯಗಳು. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ತಕ್ಷಣವೇ ಎಣ್ಣೆ ಕಾದ ತಕ್ಷಣ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸಣ್ಣದಾಗಿ ಕುಟ್ಕೊಂಡಿರುವಂಥ ವೆಜಿಟೇಬಲ್ಸ್ ಎಲ್ಲ ತರಕಾರಿನ ಹಾಕ್ಕೊಬೇಕು. ತರಕಾರಿ ಎಲ್ಲ ಹಾಕಿದ್ಮೇಲೆ ರುಚಿ ಸ್ವಲ್ಪ ಹಾಕ್ಕೊತಿದ್ದೀನಿ. ನಮ್ಮ ಅಕ್ಕನ ಮಕ್ಕಳು ಬಂದರು ಅನಿಸುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಹಾಗೆಯೇ ಕಾಳು ಮೆಣಸಿನ ಪುಡಿನ ಹಾಕ್ಕೊತಿದ್ದೀನಿ. ಯಾಕಂದರೆ ಟೇಸ್ಟ್ಗೆ ಹಸಿಮೆಣ್ಸಿನ್ಕಾಯಿ ಹಾಕೋದಕ್ಕಾಗೋದಿಲ್ಲ, ಏನಕಂದ್ರೆ ಮಕ್ಕಳೆಲ್ಲ ತಿಂತಾರಲ್ವ, ಸೊ ಅದಕ್ಕೋಸ್ಕರ ಕಾಳು ಮೆಣಸಿನ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಿಟ್ಟನ್ನ ಕಲಿಸ್ಕೊಂಬೇಡ, ಮೈದಾ ಹಿಟ್ಟು ಸ್ವಲ್ಪ ರುಚಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋದು ಅಷ್ಟೇ. ನೀರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಈಗ ಒಂದು ಸ್ಪೂನ್ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ನಾನು ನಾದ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಇನ್ನು ಸ್ಟಫಿಂಗ್ ಮಾಡೋದೇನೆ. ಮೊಮೋಸ್ ರೆಡ್ ಚಟ್ನಿ ಮಾಡ್ಕೊಳ್ಳೋಣ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಜೊತೆಗೆ ಆಗಲೇ ನಾವೇನು ರುಬ್ಬಿಟ್ಕೊಂಡ್ವಿ ಒಣಮೆಣ್ಸಿನ್ಕಾಯಿ, ಟೊಮ್ಯಾಟೊ ಹಾಗೆಯೇ ಬೆಳ್ಳುಳ್ಳಿ ಇದಿಷ್ಟನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಈ ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಜೊತೆಗೆ ಅದನ್ನು ಬೇಯಿಸಬೇಕಾದ್ರೆ ಇಟ್ಕೊಂಡಿದ್ನಲ್ಲ ನೀರನ್ನ, ಅದನ್ನು ಸ್ವಲ್ಪ ಮಟ್ಟಿಗೆ ಮಾತ್ರ ಅದನ್ನು ಯೂಸ್ ಮಾಡಿದ್ದೀನಿ ಜೊತೆಗೇ. ನೋಡಿ ಈಗ ಅಂದರೆ ಮಿಕ್ಸಿ ಏನಿದೆಯೋ ಅದನ್ನು ತೊಳೆದು ನೀರನ್ನ ಹುಯ್ಯೋದು ಅಷ್ಟೇ, ಸ್ವಲ್ಪನೇ ನೀರು ಹಾಕಬೇಕು. ಏನಕ್ಕಂದರೆ ಇದು ಒಂದು ತಿಕ್ ಕನ್ಸಿಸ್ಟೆನ್ಸಿನಲ್ಲಿ ಬರಬೇಕು, ಆವಾಗಲೇ ಚೆನ್ನಾಗಾಗೋದು ರೆಡ್ ಚಟ್ನಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಜೊತೆಗೆ ಸ್ವಲ್ಪ ರುಚಿ, ಏನಕ್ಕಂದರೆ ಸಿಹಿ, ಹುಳಿ, ಖಾರ ಮೂರು ಇದ್ದರೆ ಈ ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಣ್ಣೆ ಎಲ್ಲ ಮೇಲ್ಗಡೆ ತೇಲಬೇಕು, ಅಲ್ಲಿವರೆಗೂ ಚೆನ್ನಾಗಿದ್ದು ಬೇಯಿಸ್ಕೊಂಡ್ರೆ ಮಾತ್ರ ರೆಡ್ ಚಟ್ನಿ ಚೆನ್ನಾಗಿರುತ್ತೆ. ಹಾಗೆಯೇ ತುಂಬ ದಿವಸ ಇದನ್ನು ಇಡ್ಬೋದು, ಇಡ್ಬೋದು ಅಂದರೆ ಒಂದು ವಾರ ಇಡ್ಬೋದು. ಫ್ರಿಜ್ನಲ್ಲಾದರೆ ಒಂದು ಫಿಫ್ಟೀನ್ ಡೇಸ್ ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಚೆನ್ನಾಗಿ ಮಳೆ ಬರ್ತಿದೆ. ಇದಿನ್ನು ನೀಟಾಗಿ ಎಣ್ಣೆ ಎಲ್ಲ ಮೇಲೆ ತೇಳ್ಕೊಂಬಿಟ್ರೆ ಮೊಮೋಸ್ ಚಟ್ನಿ ರೆಡಿ. ಇಷ್ಟೇ ಸಿಂಪಲ್ ಮಾಡಿ. ನಾವೇನು ಮೈದಾನ ಕಲಸಿಟ್ಕೊಂಡಿದ್ವೋ ಅದನ್ನು ನೀಟಾಗಿ ದೊಡ್ಡದಾಗಿ ಈ ರೀತಿ ಅಗಲವಾಗಿ ಒತ್ತಿಟ್ಕೊಂಡು ಅದಕ್ಕೆ ಈ ರೀತಿ ಪುಟ್ಟ ಪುಟ್ಟದಾಗಿ ಕಟ್ನ ಮಾಡ್ಕೊಬೇಕು. ನಾನಿಲ್ಲಿ ಒಂದು ಲೋಟನ ತೊಗೊಂಡಿದ್ದೀನಿ, ಅದು ಚೆನ್ನಾಗಿ ಎರ್ಜಿತ್ತು ಅಂತ ಹೇಳಿ ನೀಟಾಗಿ ಕಟ್ಟಾಗ್ತಿದೆ. ಈ ರೀತಿ ಸೈಜಲ್ಲಿ ನಾವು ನೀಟಾಗಿ ಕಟ್ ಮಾಡಿಕೊಂಡು ಇದನ್ನು ಒಂದು ಮೋಮೋ ಶೇಪಿಗೆ ತರಬೇಕಷ್ಟೇ. ಫೈನಲಲ್ಲಿ ಈ ರೀತಿ ಎರ್ಜಿಂದ ಮಿಕ್ಕಿರುವಂಥ ಹಿಟ್ಟನ್ನು ಈ ರೀತಿ ಎತ್ಕೊಂಡ್ಬಿಟ್ರೆ ನೋಡಿ ಸಿಂಗ್ ಸಿಂಗಲಾಗಿ ನಮಗೆ ಒಂದೊಂದು ರೌಂಡ್ ಶೇಪಲ್ಲಿ ಒಂದೊಂದು ಸರ್ಕಲ್ ಸಿಕ್ಕತ್ತೆ. ನಮಗೇನು ಫಾಲ್ಟ್ ಆಯಿತು ಅಂದರೆ ನಮಗೆ ಮೋಮೋಸ್ ಹೆಂಗೆ ಮಡಚ್ತಾರೋ ಅದು ನಮಗೆ ಮಡ್ಚೋದಕ್ಕೆ ಬರಲಿಲ್ಲ. ಸೊ ಅದಕ್ಕೆ ನಾವು ಕರ್ಜಿಕಾಯಿನ ಮುಚ್ತೀವಿ ಗೊತ್ತಾ, ಆ ಥರ ನೀಟಾಗಿ ಈ ರೀತಿ ಸ್ಟಫಿಂಗ್ಸ್ನ ಮಧ್ಯದಲ್ಲಿ ಹಾಕ್ಕೊಂಡು ಸುತ್ತ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕರ್ಜಿಕಾಯಿ ಹೇಗೆ ಮುಚ್ತೀವೋ ಹಾಗೆ ಶೇಪ್ ಕೊಟ್ಕೊಂಡ್ವಿ. ಆದರೆ ನಮ್ಗೆ ಆ ಶೇಪ್ ಬರಲಿಲ್ಲ ಅನ್ನೋದೊಂದು ಬಿಟ್ಟರೆ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನಿಮಗೆ ಶೇಪ್ ಯಾವ ರೀತಿ ಬೇಕೋ ಆ ರೀತಿ ನೀವು ಕೊಟ್ಕೊಬೋದು. ನಾವು ಕರ್ಜಿಕಾಯಿ ಶೇಪ್ನೇ ಕೊಡ್ತಿದ್ವಿ, ನಾನು ತುಂಬ ಟ್ರೈ ಮಾಡಿದೆ ಬಟ್ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಕರ್ಜಿಕಾಯಿ ಶೇಪ್ನೇ ಕೊಟ್ಕೊತಿದ್ದೀನಿ.
ಇದನ್ನು ಸ್ಟೀಮ್ ಮಾಡೋದು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಸ್ಟೀಮ್ ಮಾಡೋಣ ಅಂತ ಅಂದ್ಕೊಂಡು ಇಟ್ವಿ. ಬಟ್ ಆ ಪ್ಲೇಟ್ನೆಲ್ಲ ಇಡಬೇಕಾದ್ರೆ ಒಂಚೂರು ಅಡ್ಜಸ್ಟೇ ಆಗ್ತಿರ್ಲಿಲ್ಲ, ಪೂರ್ತಿ ಮೊಮೊಸ್ ಪೂರ್ತಿ ಕಚ್ಕೊಂಡ್ಬಿಡ್ತಿತ್ತು. ಮೊದಲೇ ಮೈದಾ ಹಿಟ್ಟದು, ಸೊ ಅದಕ್ಕೋಸ್ಕರ ಈ ಇಡ್ಲಿ ಪಾತ್ರೆ ಬೇಡ, ತಟ್ಟೆ ಇಡ್ಲಿ ಮಾಡ್ತೀವಲ್ಲ ನಾವು, ಆ ಒಂದು ಪ್ಲೇಟ್ನಲ್ಲಿ ನೀಟಾಗಿ ಒಂದು ಮೂರು ಮೂರಾಗಿ ಇಟ್ಕೊಂಡು ಸ್ಟೀಮ್ ಮಾಡೋಣ ಅಂತೇಳಿ ಫೈನಲಾಗಿ ಈ ರೀತಿ ಒಂದು ಇಡ್ಲಿ ಪಾತ್ರೆಯಲ್ಲಿ ತಟ್ಟೆ ಇಡ್ಲಿ ಪ್ಲೇಟ್ಸ್ಗಳಿಟ್ಟು ಸ್ಟೀಮ್ನ ಮಾಡ್ಕೊಂಡ್ವಿ. ಫೈನಲಾಗಿ ಮೊಮೊಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ನೀವೇ ನೋಡ್ತಿದ್ದೀರಾ ಅನಿಸುತ್ತೆ, ಆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ನಾವಿಲ್ಲಿ ರೆಡ್ ಚಟ್ನಿ ಹಾಗೆಯೇ ಮಯನೀಸ್, ತಂದೂರಿ ಮಯನೀಸನ್ನು ಇಟ್ಕೊಂಡಿದ್ದೀನಿ ಜೊತೆಗೆ. ತುಂಬಾ ಚೆನ್ನಾಗಿತ್ತು. ಮನೇಲಿ ಈ ರೀತಿ ಹೆಲ್ತಿಯಾಗಿ ಮಾಡ್ಕೊಂಡು ತಿನ್ನೋದಂದರೆ ತುಂಬಾ ಇಷ್ಟ ಆಗುತ್ತೆ ನನಗಂತೂ ಪರ್ಸ್ನಲಿ. ಹಾಗೆಯೇ ಈ ರೀತಿ ಮಕ್ಕಳಿಗೆಲ್ಲ ಮಾಡ್ಕೊಡೋದ್ರಿಂದ ಇನ್ನೂ ಖುಷಿಯಾಗುತ್ತೆ. ಏನಕ್ಕಂದರೆ ಹೊರಗಡೆ ಎಲ್ಲ ತುಂಬ ಪ್ರಿಸರ್ವ್ ಮಾಡಿ ಕೊಡಿಸೋದ್ರ ಬದಲು ಇಲ್ಲಿ ನಾವು ಮನೇಲಿ ನಮ್ಮ ಕೈಲಿ ಹೇಗೆ ಬರುತ್ತೋ ಹಾಗೆಯೇ ತುಂಬ ರುಚಿಯಾಗಿ ಚೆನ್ನಾಗಿ ನೀಟಾಗಿ ಮಾಡಿಕೊಟ್ರೆ ಮಕ್ಕಳು ಆರಾಮಾಗಿ ತಿಂತಾರೆ. ಈ ಒಂದು ಮೊಮೊಸ್ ಹೇಗಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಮನೇಲೂ ಸಹ ಟ್ರೈ ಮಾಡಿ ಮಕ್ಳಿಗೆ ಮಾಡಿಕೊಡಿ ಮೇಯ್ನಾಗೆ. ನೋಡಿ ಇಲ್ಲೆಲ್ಲ ಟೇಸ್ಟ್ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಈಗ ನಾನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ಬಿಟ್ಕೊಳ್ಳೇ ಇಲ್ಲ ಇದು. ಆಮೇಲೆ ತೆಳ್ಳಗೆ ನೀಟಾಗಿ ಇತ್ತು ಹಿಟ್ಟುನೂ. ಆ ಮೊಮೊಸ್ ಜೊತೆಗೆ ಆ ಒಂದು ತಂದೂರಿ ಮೈನೀಸ್ ಹಾಗೆಯೇ ಆ ರೆಡ್ ಚಟ್ನಿನ ಹಾಕೊಂಡು ತಿಂತಿದ್ರಂತೂ ಸೂಪರಾಗಿತ್ತು. ನೀವು ಸಹ ಇದೇ ರೀತಿ ಹೆಲ್ತಿಯಾಗಿ ಮನೇಲಿ ಮಾಡಿಕೊಂಡು ಆದಷ್ಟು ತಿನ್ನಿ. ಅವನಿಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ನನ್ನ ಮಗನೇ ಇಲ್ಲ ಅಂದರೂ ಒಂದು ಮೂರಿಂದ ನಾಲ್ಕು ಮೊಮೋಸನ್ನು ಕುತ್ಕೊಂಡು ಹೊಟ್ಟೆ ತುಂಬ ತಿಂತಾನೆ. ಹಾಗೆಯೇ ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಿದ್ರಲ್ವ, ಅವರೆಲ್ಲ ತಿಂದು ತುಂಬಾ ಚೆನ್ನಾಗಿದೆ ಅಕ್ಕ ಅಂತೆಲ್ಲ ಹೇಳ್ತಿದ್ರು. ಈ ರೀತಿ ನಾವು ಮನೇಲಿ ಎಲ್ಲರೂ ಮಾಡ್ಕೊಂಡು ತಿನ್ನೋದು ಒಂಥರ ಖುಷಿ ಇರುತ್ತೆ ಅಲ್ವಾ. ಮೊಮೋಸ್ ಹೆಂಗಿದೆ ಅಕ್ಕ?
ಚೆನ್ನಾಗಿದೆ.
ಚೆನ್ನಾಗಿದಾ? ಸಖತ್ತಾಯ್ತಾ? ನಿಜ ಹೇಳಬೇಕು.
ನಿಜ ಚೆನ್ನಾಗಿದೆ.
ಮೊಮೋಸ್ ಹೆಂಗಿದೆ ಮಮ್ಮಿ? ನಿಜ ಖಾರ ಖಾರವಾಗಿ ಚೆನ್ನಾಯ್ತಾ? ಹೆಂಗದಪ್ಪ
ಏ, ಚೆನ್ನಾಗಿದೆ.
ನಿನಗೆ ಪ್ರಜ್ಜೆ, ನಿಂಗೆ ಚೆನ್ನಾಯ್ತಾ? ಒಂದು ಚಟ್ನಿ ಎಲ್ಲ ಹಾಕಿಸ್ಕೊಂಡು ತಿಂತವನಿ.
ಬಿಸಿ ಅವರು
ನಿನ್ಗೆ ಹೆಂಗೈತೆ?
ಅವ್ರ ಬಾಯಿ ಬಿಸಿ.
ಚೈತೆ ಚೈತೆ.
ಮಾವಿನಕಾಯಿ ಉಪ್ಸಾರು.
ಮೊಮೊಸ್ ಎಲ್ಲ ತಿಂದಮೇಲೆ ನಮ್ಮರದಲ್ಲೇ ಮಾವಿನಕಾಯಿ ಕಿತ್ಕೊಂಡು ಮಮ್ಮಿ ಉಪ್ಪೆಸರು ಮಾಡಿದರು. ಜೊತೆಗೆ ಉಪ್ಸಾರು ಖಾರನ ಮಾವಿನಕಾಯಿ ಜಜ್ಜಿ ಅದಕ್ಕೆ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಜೊತೆಗೆ ಬಾಳೆಕಾಯಿ ಫ್ರೈ ಇದನ್ನೆಲ್ಲ ತಿಂದು ಈ ವ್ಲಾಗನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೀವು ಸಹ ಮನೇಲಿ ಮೊಮೋಸನ್ನು ಟ್ರೈ ಮಾಡಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಿ. ಹಾಗೆಯೇ ಈ ಒಂದು ವ್ಲಾಗ್ ಹೇಗಿತ್ತು ಅಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. See you on next video guys, bye.